ಡಿಸೆಂಬರ್ 21ರಿಂದ 24ರವರೆಗೆ ನಡೆಯಲಿರುವ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಅಂಗವಾಗಿ ನಂಜನಗೂಡು ರೋಟರಿ ಸಂಸ್ಥೆ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ವತಿಯಿಂದ ಪಲ್ಸ್ ಪೋಲಿಯೋ ಅರಿವು ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರೋಟರಿ ಶಾಲಾ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಹಾಗೂ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು ಸೇರಿದಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳ ಜೊತೆಗೂಡಿ ಜಾಥಾ ಕಾರ್ಯಕ್ರಮವನ್ನು ನಡೆಸಿದರು. ಹುಲ್ಲಹಳ್ಳಿ ವೃತ್ತದಿಂದ ಹೊರಟ ಜಾಥಾ ಎಂಜಿ ರಸ್ತೆ ಹಾಗೂ ಆರ್ಪಿ ರಸ್ತೆ ಮೂಲಕ ಮೆರವಣಿಗೆ ಸಾಗಿ ಸಾರ್ವಜನಿಕರಲ್ಲಿ ಪಲ್ಸ್ ಪೋಲಿಯೋ ಬಗ್ಗೆ ಅರಿವು ಮೂಡಿಸಿದರು. ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷ ಚಂದ್ರು ಮಾತನಾಡಿ, ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಇಂದು ಈ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಸಾರ್ವಜನಿಕರು 5 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಕಡ್ಡಾಯವಾಗಿ ಪಲ್ಸ್ ಪೋಲಿಯೋ ಹಾಕಿಸುವಂತೆ ಮನವಿ ಮಾಡಿ ಎಲ್ಲ ಅಂಗನವಾಡಿ ಕೇಂದ್ರಗಳು, ಆಸ್ಪತ್ರೆಗಳು, ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ ಸೇರಿದಂತೆ ಪ್ರಮುಖ ಸ್ಥಳಗಳಲ್ಲಿ ಲಸಿಕೆಯನ್ನು ಹಾಕಲಾಗುತ್ತದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು.
ಪ್ರತಿ ವರ್ಷ ರಾಜ್ಯ ಮತ್ತು ರಾಷ್ಟ್ರ ಸರ್ಕಾರದ ವತಿಯಿಂದ ನಡೆಯುವ ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ 1985ರಿಂದ ಅಂತಾರಾಷ್ಟ್ರೀಯ ರೋಟರಿ ಮಟ್ಟದಲ್ಲಿ ಸುಮಾರು 2.6 ಮಿಲಿಯನ್ ಡಾಲರ್ಗಳನ್ನು ಪೋಲಿಯೋ ಲಸಿಕೆಗಾಗಿ ರೋಟರಿ ಸಂಸ್ಥೆ ಕೊಡ್ತಾ ಬಂದಿದೆ. 1985ರಿಂದ ಭಾರತ ದೇಶದಲ್ಲಿ ನಡೆತಕ್ಕಂಥ ಪೋಲಿಯೋ ಲಸಿಕೆಗಳಿಗೆ ವಿಶೇಷವಾಗಿ ನಂಜನಗೂಡು ರೋಟರಿ ಸಂಸ್ಥೆ ನಂಜನಗೂಡಿನಲ್ಲಿ ಇರ್ತಕ್ಕಂಥ 31 ಕೇಂದ್ರಗಳಿಗೆ ಪೋಲಿಯೋ ಲಸಿಕಾ ದಿನದಂದು ಸುಮಾರು 30,000ಗಳ ವೆಚ್ಚದಲ್ಲಿ ಪ್ರತಿ ಮಧ್ಯಾಹ್ನದ ಉಪಹಾರನ ವ್ಯವಸ್ಥೆ ಮಾಡ್ತಾ ಬರ್ತಾ ಇದೆ. ನಾಳೆ ನಂಜನಗೂಡು ತಾಲೂಕು ಮಟ್ಟದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಇನ್ಫಾರ್ಮೇಷನ್ ಪ್ರಕಾರ ಸುಮಾರು 20,600 ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನು ಹಾಕ್ತಾ ಇದೆ. ಈ ವಿಷಯದಲ್ಲಿ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆ ಹಾಗೂ ಇತರ ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ರೋಟರಿ ಸಂಸ್ಥೆ ಈ 2014ರಲ್ಲಿ ಇಂಡಿಯಾ ದೇಶದಲ್ಲಿ ಪೋಲಿಯೋ ನಿರ್ಮೂಲನೆ ಆಗಿದ್ರೂ ಕೂಡ ಬೇರೆ ದೇಶಗಳಿಂದ ಬೇರೆ ಕಡೆಯಿಂದ ಬರ್ತಕ್ಕಂಥ ಇದು ಹಬ್ಬಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇನ್ನೂ ಕೂಡ ಈ ಕಾರ್ಯಕ್ರಮವನ್ನು ರೋಟರಿ ಹಾಗೂ ಆರೋಗ್ಯ ಇಲಾಖೆಗಳು ಹಮ್ಮಿಕೊಂಡು ಬರ್ತಾ ಇದೆ. ಇದಕ್ಕೆ ರೋಟರಿ ಸಂಸ್ಥೆ ತನ್ನ ಅಳಿಲು ಸೇವೆಯನ್ನು ಕಳೆದ 30 ವರ್ಷದಿಂದ ಸಲ್ಲಿಸ್ತಾ ಬರ್ತಾ ಇದೆ.
ನಮಸ್ತೆ. ಈ ದಿನ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ನಂಜನಗೂಡು ಹಾಗೂ ರೋಟರಿ ಸಂಸ್ಥೆಯವರ ವತಿಯಿಂದ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಅಂಗವಾಗಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಒಂದು ಉದ್ದೇಶದಿಂದ ನಂಜನಗೂಡು ಪಟ್ಟಣದಲ್ಲಿ ಇವತ್ತು ಒಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಿನಾಂಕ 21ರಿಂದ ದಿನಾಂಕ 24ರವರೆಗೆ ಈ ತಿಂಗಳಲ್ಲಿ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಕರ್ನಾಟಕದಾದ್ಯಂತ ನಡೀತಾ ಇದೆ. ಅದರಲ್ಲೂ ಕೂಡ ನಮ್ಮ ನಂಜನಗೂಡು ತಾಲೂಕಲ್ಲಿ 0ರಿಂದ 5 ವರ್ಷದ ಒಳಪಟ್ಟ ಎಲ್ಲ ಮಕ್ಕಳಿಗೂ ಕೂಡ ನಾವು ಪಲ್ಸ್ ಪೋಲಿಯೋ ಹಾಕುವಂಥ ಗುರಿಯನ್ನು ಇಟ್ಕೊಂಡಿದ್ದು, ಯಾವುದೇ ಮಕ್ಕಳು ಈ ಒಂದು ಲಸಿಕೆಯಿಂದ ವಂಚಿತವಾಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಸಾರ್ವಜನಿಕರಲ್ಲಿ ಒಂದು ಅರಿವು ಮೂಡಿಸುವಂಥ ಉದ್ದೇಶದಿಂದ ಇವತ್ತಿನ ದಿನ ನಾವು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಮತ್ತು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಾಗೂ ಕೆಲವೊಂದು ಬೂತ್ಗಳಲ್ಲಿ ನಾವು ದೇವಸ್ಥಾನ ಮತ್ತು ಗೀತಾ ಮೆಡಿಕಲ್ಲು ಮತ್ತು KSRTC bus stop ಮತ್ತು ರೈಲ್ವೆ ಸ್ಟೇಷನ್ಗಳಲ್ಲಿ ನಾವು ಬೂತ್ಗಳನ್ನು ಕೂಡ ಓಪನ್ ಮಾಡಿದ್ದೀವಿ. ಎಲ್ಲ ಸಾರ್ವಜನಿಕರು 0ರಿಂದ 5 ವರ್ಷದ ಒಳಪಟ್ಟ ಎಲ್ಲ ಮಕ್ಕಳಿಗೆ ನಾವು ಲಸಿಕೆಯನ್ನು ಹಾಕಿಸಿ ಈ ಒಂದು ಲಸಿಕಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ಸಾರ್ವಜನಿಕರ ಹತ್ರ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ವಿನೋದ್ ಅಂತ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಸಾರ್ವಜನಿಕ ಆಸ್ಪತ್ರೆ ನಂಜನಗೂಡು.
MENDU NEWS NETWORK, ಸತ್ಯದ ಕನ್ನಡಿ.